ಹಿಂದೇನು ಮುಖ್ಯಮಂತ್ರಿಗಳಿದ್ರು ಮಾನ್ಯ ಯಡಿಯೂರಪ್ಪನವರು, ಅವ್ರಿಗೂ ಇದೇ ಇವತ್ತೇನು ಪ್ರೋಸೆಸ್ ನಡೀತದೆ ಅದೇ ನಡೆದಿತ್ತು. ಆವತ್ತು congress ನೇಮಕ ಮಾಡಿರ್ತಕ್ಕಂಥ ಗವರ್ನರ್ ಇದ್ರು, ಉತ್ತಮ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಸ್ವಾಗತ ಮಾಡಿದ್ರಿ ನೀವು. ಆವತ್ತು ವಿರೋಧ ಪಕ್ಷದಲ್ಲಿ ಇದ್ರಿ, ಇವತ್ತು ವಿರೋಧ ಅದೇ ಆಗಿರೋದಲ್ವಾ, ಸ್ವಾಗತ ಮಾಡಿ.
ಅವಾಗ ಲೋಕಾಯುಕ್ತ ದೂರು ಕೊಟ್ಟಿತ್ತು, ಇವಾಗ ಖಾಸಗಿ ಅವ್ರು ಕೊಟ್ಟಿದ್ದಾರೆ, ಇದನ್ನ ಪರಾಮರ್ಶಿಸಬೇಕಿತ್ತು ಅಂತ ಅವ್ರು ಹೇಳ್ತಾ ಇರೋದು.
ರೇ ದೂರ್ ದೂರ್ ಯಾರ್ದಾದ್ರೂ ಆಗಿ ಈಗ ಮೂಡಾದು ಕೈ ಉಣ್ಣಿಗೆ ಕನ್ನಡಿ ಬೇಕಪ್ಪ. ಯಾರ್ದು ಭೂಮಿ ಯಾರ್ದು, ನಿಮಗೂ ಅದಕ್ಕೇನು ಸಂಬಂಧ? 1933ರಲ್ಲಿ ಲಿಂಗ ಅವ್ರ ಜಮೀನು, ಲಿಂಗ 90ಕ್ಕೆ ಇದು 65ಕ್ಕೆ ತೀರ್ಕೊಂಡ್ರು, ಅವ್ರ ಪತ್ನಿ 90ಕ್ಕೆ ತೀರ್ಕೊಂಡ್ರು. 92, 91, 92ರಲ್ಲಿ ಮುಡಾ ಅದನ್ನ ಅಕ್ವೈರ್ ಮಾಡಿ ಆಯ್ತು, ಅವರಿಗೆ ಪರಿಹಾರನೂ ಕೊಟ್ಟಾಯ್ತು. ಜಮೀನು ಸತ್ತೋಯ್ತು, ಈಗ ನಿಮ್ಮದಲ್ಲ, ನಮ್ಮದು ಅಲ್ಲ, ಯಾರ್ದು ಅಲ್ಲ, ಸರ್ಕಾರದ್ದು. ಆ ಸರ್ಕಾರದ ಜಮೀನಿಗೆ 98ರಲ್ಲಿ ನೀವು ಡಿನೋಟಿಫಿಕೇಶನ್ ಮಾಡ್ತೀರಿ. ಇವತ್ತು ಕೋಟಿಗಳು ಖರ್ಚು ಮಾಡೋರು ಇದ್ದಾರೆ ಡಿನೋಟಿಫಿಕೇಶನ್ ಮಾಡ್ಕೊಡಿ ಅಂತ, ಮಾಡಲ್ಲ. ವಿಧಾನಸೌಧವನ್ನೇ ನೋಡದೆ ಇರತಕ್ಕಂಥ ದಲಿತ ಕುಟುಂಬದವರು ಅರ್ಜಿ ಕೊಟ್ಟರು ಅಂದ್ಬಿಟ್ಟು 98ರಲ್ಲಿ ಅದು ಹೆಂಗ್ ಮಾಡ್ಬಿಡ್ತೀರಿ ನೀವು ಡಿನೋಟಿಫಿಕೇಶನ್? 2004ಕ್ಕೆ ಹೆಂಗೆ ನಿಮಗೆ ಬರುತ್ತೆ ಅದು? 10ರಲ್ಲಿ, ಆಮೇಲೆ 8ರಲ್ಲಿ ಅದು ಇಲ್ಲದೆ ಇರೋ ಜಮೀನಿಗೆ DC ಹಿಡ್ಕೊಂಡು ನೀವೇನ್ ಮಾಡಿದ್ರಿ? ಕನ್ವರ್ಷನ್ ಅಂತ ಮಾಡಿಸ್ತೀರಿ. ಜಮೀನೇ ಇಲ್ಲ ಅಲ್ಲಿ, ಕನ್ವರ್ಷನ್ ಹೆಂಗಾಯ್ತು? ಯಾರು ನೋಟ್ ಹಾಕಿದ್ರು? ವಿಲೇಜ್ ಅಕೌಂಟೆಂಟ್ ಇಂದ ನೋಟ್ ಬರ್ಬೇಕು, RI ಇಂದ ಬರ್ಬೇಕು, ತಹಸೀಲ್ದಾರ್ರಿಂದ ಬರ್ಬೇಕು, AC ಇಂದ ಆಗ್ಬೇಕು, DC conversion ಕೊಡ್ಬೇಕು. ಇಷ್ಟು ಏನೂ ಇಲ್ಲದೆ ಹೆಂಗಾಗ್ತದೆ ಕನ್ವರ್ಷನ್ ಅದು? ಇಷ್ಟೆಲ್ಲ ಆದ್ಮೇಲೆ 10ರಲ್ಲಿ ಕುಂಕುಮ ಭಾಗ್ಯಕ್ಕೆ ಅಂತೇಳಿ ತನ್ನ ಅಕ್ಕನಿಗೆ ತಮ್ಮ ಕೊಡ್ತಾರೆ, ಕೊಡ್ಲಿ ಇಂತೆಲ್ಲ ಅಣ್ಣ ಕೊಡ್ತಾರೆ ತಂಗಿಗೆ. ಅದಾದಾಗ 13ರಲ್ಲಿ ಚುನಾವಣೆ ಆಗ್ತದೆ. ಆಗ ಕನ್ವರ್ಷನ್ ಆಗಿರೋ ಜಾಗಕ್ಕೆ ಅವರು ಪಾರ್ವತಿ ಅಕ್ಕ ಏನಂತ ಕೊಡ್ತಾರೆ, ನಂದು ವ್ಯವಸಾಯ ಜಮೀನು, ವ್ಯವಸಾಯ ಮಾಡ್ಲಿಕ್ಕೆ ನನಗೆ ಆ ಬೇರೆ ಜಮೀನಿಲ್ಲ, ದಯವಿಟ್ಟು ನನಗೆ ಜಮೀನು ಕೊಡಿ ಅಂತ. ಯಾರು ಕೊಡ್ತೀರಿ ನೀವು? ಅಕ್ವೈರ್ ಆಗಿ ಸೈಟ್ಗಳಾಗಿ ಕೊಟ್ಬಿಟ್ಟು ಹಂಚಿಕೆ ಆಗೋಗ್ಬಿಟ್ಟವೆಲ್ಲ, ನೀವು ಇವಾಗ ಕೊಡ್ತಾ ಇದ್ದೀರಿ, ಅದು ನಿಮಗೆ ಸಂಬಂಧ ಇಲ್ಲ. ಆಮೇಲೆ 13ರಲ್ಲಿ ಚುನಾವಣೆ ಆಗ್ತದೆ, ನಿಮ್ಮ ಕುಟುಂಬಕ್ಕೆ ಆ ಜಮೀನು ಬಂದಿದೆ ಅಂದಮೇಲೆ ನೀವು ಎಲೆಕ್ಷನ್ ಪೇಪರ್ಸ್ ಎಲ್ಲ ತೋರಿಸ್ಬೇಕಾಗಿತ್ತು ಮುಖ್ಯಮಂತ್ರಿಗಳು, ಇದು siddaramaiah ನವರು ತೋರಿಸಿಲ್ಲ. ಅಲ್ಲಿನೂ ಕೂಡ ಅಲ್ಲಿಗೆ ಕಣ್ ತಪ್ಪಿಸಿದೆ. ಓಕೆ, ನನ್ನ ಕಣ್ ತಪ್ಪಿನಿಂದ ಆಗಿದೆ ಅಂತಂದ್ರಿ, ಓಕೆ, ಅದು ಆಯ್ತು. 17ರ ತನಕ, 16, 17ರಲ್ಲಿ ಅಲ್ಲಿವರೆಗೂ ಸುಮ್ಮನಿದ್ದು, 5 ವರ್ಷ ಸುಮ್ಮನಿದ್ರಿ ಯಾಕೆ? ನೀವೇ ಮುಖ್ಯಮಂತ್ರಿ ಇದ್ದಿದ್ದರಿಂದ ಸ್ಕ್ಯಾಂಡಲ್ ಆಗ್ತದೆ ಅಂತೇಳಿ ಸುಮ್ಮನಿದ್ರಿ. ಅದಾದ್ಮೇಲೆ 17ರಲ್ಲಿ ಒಬ್ಬ ನಿಮ್ಮ ಬೇಕಾದ ಒಬ್ಬರನ್ನ ಧ್ರುವ ಕುಮಾರ್ ಅನ್ನೋರನ್ನ ಮುಡಾ ಚೇರ್ಮನ್ ಮಾಡಿದ್ರಿ. ಅವನ ಕೈಯಲ್ಲಿ ಹೆಂಗಾದ್ರೂ ಮಾಡಿ ಇದನ್ನು ತಗೋಬೇಕಂತ. ಆ ಚೇರ್ಮನ್ 4 ಮೀಟಿಂಗ್ ಅಲ್ಲಿ ಈ ಸಬ್ಜೆಕ್ಟ್ ಇಡ್ತಾನೆ, 4 ಮೀಟಿಂಗ್ ಅಲ್ಲಿನೂ ತಿರಸ್ಕಾರ ಆಗತ್ತೆ. 5ನೇ ಮೀಟಿಂಗಿಗೂ ತಿರ್ಗಾ ಅದನ್ನ ಸಬ್ಜೆಕ್ಟ್ ಒಂದರಲ್ಲಿ ಹೋದ್ಮೇಲೆ ಹೋಯ್ತು ಸಬ್ಜೆಕ್ಟು, 4ರಲ್ಲಿ ಇಟ್ರಿ, ಹೋದ್ರು ಕೂಡ ತಿರ್ಗಿ 5ನೇ ಮೀಟಿಂಗ್ ಇಟ್ಟು ಅದರಲ್ಲಿ ರೆಸೊಲ್ಯೂಷನ್ ಮಾಡಿಸಿ ಎಲ್ಲರನ್ನೂ ಒಪ್ಪಿಸಿ ರೆಸೊಲ್ಯೂಷನ್ ಮಾಡಿದ್ರಿ ಕೊಡಬಹುದು ಅಂತ. ಮಾಡಿ ಆದ್ಮೇಲೆ ಅದ್ರ ಹೆಸರಿನಲ್ಲಿ ನೂರಾರು ಜನರಿಗೆ ಸಾವಿರಾರು ಸೈಟ್ಗಳು ಹೋಗ್ಬಿಡ್ತು. 50-50 ರೇಷಿಯೋ ಅಂತೇಳಿ 16-17ರಲ್ಲಿ ಬಂತು. 16-17ರಲ್ಲಿ ನಿಮ್ಮ ಜಮೀನು ಯಾವುದೂ ಅಕ್ವೈರೇ ಆಗಿಲ್ಲ ಅಂತ 92 ಆಗಿರೋದು ಲಿಂಗಂ ಜಮೀನು. ಆ ಜಮೀನಿಗೆ ನೀವು ಪರಿಹಾರ ಕೇಳಿ 18 ಸೈಟನ್ನ 17ರಲ್ಲೂ ತಗೊಳ್ಳಲ್ಲ ನೀವು. ನೀವೇ ಚೀಫ್ ಮಿನಿಸ್ಟರ್ ಇದ್ದೀರಿ, ಸ್ಕ್ಯಾಂಡಲ್ ಆಗುತ್ತೆ, ತಗೊಳ್ಳಲ್ಲ. 18ಕ್ಕೆ ನೀವು ಚೀಫ್ ಮಿನಿಸ್ಟರ್ ಆಗಲ್ಲ, ಕುಮಾರಸ್ವಾಮಿ ಬಂದ್ಬಿಡ್ತಾನೆ, ಅಯ್ಯೋ ಅದೆಲ್ಲೇನೋ ಈಚೆಗೆ ಬಂದ್ರೆ ನಮ್ಗೆ ಉಳಿಗಾಲ ಇಲ್ಲ ಅಂತ ಆವಾಗ್ಲೂ ತಗೊಳ್ಳಲ್ಲ. 18ಕ್ಕೆ 19ಕ್ಕೆ ಅವ್ರು ಹೋದ್ರು, 20ಕ್ಕೆ ನಮ್ಮ ಸರ್ಕಾರ ಬಂತು. ಅಧಿಕಾರಿಗಳು ನೀವು ಅಪಾಯಿಂಟ್ ಮಾಡಿದವರೇ ಇದ್ರು. ಸರ್ ಈ ಸೈಟ್ಗಳು ಕೊಡ್ಲಿಲ್ಲ ಅಂದ್ರೆ ಕೋರ್ಟ್ಗೆ ಹೋದ್ರೆ ನಮ್ಮ ಮೇಲೆ ಕೋರ್ಟಲ್ಲಿ ನಮಗ್ ತೊಂದರೆ ಆಗುತ್ತೆ, ಅದಕ್ಕೆ ಕೊಡ್ಬೇಕಾಗತ್ತೆ ಅಂತೇಳಿ ಕೊಟ್ಬಿಟ್ರಿ. ಆವತ್ತು ಆಗಿದ್ದು ಪರಿಸ್ಥಿತಿ ಪ್ರಶ್ನೆ ಇದು. ಅದಾದ್ಮೇಲೆ ಅದಕ್ಕೂ ನನಗೂ ಸಂಬಂಧವಿಲ್ಲ, ನನಗೆ ಗೊತ್ತೇ ಇಲ್ಲ ಅಂದ್ರಿ. ಗೊತ್ತಿಲ್ಲ ಅಂದವರು 23ರ ಇದು ಚುನಾವಣೆಗೆ ಎಲೆಕ್ಷನ್ ಪೇಪರ್ಸ್ ಅಲ್ಲಿ ನೀವು ಕೊಟ್ರಿ. ಕೊಟ್ಟಿದ್ದನ್ನ ಏನಂತ ಕೊಟ್ಟಿದ್ದೀರಿ? 23 ಲಕ್ಷ ಬಾಳ್ತಕ್ಕಂಥ ಜಮೀನು ಈ ಆಸ್ತಿ ನನ್ನ ಹೆಂಡತಿ ಹೆಸರಲ್ಲಿ ಇದೆ ಅಂತ ಕೊಟ್ರಿ. ಈಗ ಮೊನ್ನೆ ಕಾಂಟ್ರವರ್ಸಿ ಆದಾಗ ಎಷ್ಟು ಕೇಳಿದ್ರಿ? 62 ಕೋಟಿ ಕೊಡ್ರಿ ಅಂತ ಕೇಳಿದ್ರಿ. ಇದು ಕರಪ್ಷನ್ ಅಲ್ವಾ? ಸಂಬಂಧವಿಲ್ಲದ ಜಾಗಕ್ಕೆ ಇಷ್ಟೆಲ್ಲ ಮಾಡಿದ್ರಿ. ಇದಕ್ಕೆ ಕನ್ನಡಿ ಬೇಕಾ?